ಅಧಿಕಾರಕ್ಕೆ ಬಂದ ನಂತರ ಒಂದಲ್ಲ ಒಂದು ವಿವಾದಿತ ನಿರ್ಧಾರವನ್ನ ತೆಗೆದುಕೊಳ್ತಾ ಇರುವಂತ ಅಮೆರಿಕ ಅಧ್ಯಕ್ಷ Donald Trump ಮತ್ತೊಂದು ಶಾಕಿಂಗ್ ತೀರ್ಮಾನವನ್ನ ಪ್ರಕಟಿಸಿದ್ದಾರೆ. ದೇಶೀಯ ಕೈಗಾರಿಕೆಗಳನ್ನ ರಕ್ಷಿಸುವ ಗುರಿಯನ್ನ ಹೊಂದಿರುವಂತ Donald Trump ವ್ಯಾಪಾರ ಕದನದಲ್ಲಿ ಮುಂದಿನ ವಾರದಿಂದ ಉಕ್ಕು ಮತ್ತು ಅಲ್ಯೂಮಿನಿಯಂ ಆಮದು ಸುಂಕವನ್ನ ದ್ವಿಗುಣಗೊಳಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಪೆನ್ಸಿಲ್ವೇನಿಯಂ US steel ಪ್ಲಾಂಟ್ನಲ್ಲಿ ಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿದಂತ ಟ್ರಂಪ್, ನಾವು ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ ಉಕ್ಕಿನ ಮೇಲಿನ ಸುಂಕವನ್ನ ಹೆಚ್ಚಳ ಮಾಡುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಹೊಸ ಸುಂಕ ನೀತಿ, ಉಕ್ಕಿನ ಮೇಲಿನ ಸುಂಕ ಶೇ.25ರಿಂದ ಶೇ.50ಕ್ಕೆ ಏರಿಕೆ ಆಗಿದೆ. ಉಕ್ಕಿನ ಜೊತೆಗೆ ಅಲ್ಯೂಮಿನಿಯಂಗೂ ಕೂಡ ಆದೇಶ ಅನ್ವಯವಾಗುತ್ತೆ. ಉಕ್ಕಿನ ಜೊತೆಗೆ ಜೂನ್ 4ರಿಂದ ಹೊಸ ಸುಂಕ ನೀತಿ ಅನ್ವಯ ಆಗುತ್ತೆ. ಟ್ರಂಪ್ ಆದೇಶದಿಂದ ಭಾರತದ ವ್ಯಾಪಾರಕ್ಕೂ ಕೂಡ ತೊಂದರೆ ಆಗ್ತಾ ಇದೆ, ಆಗುತ್ತೆ. ಇನ್ನು ಭಾರತದ ಲೋಹ ಉಕ್ಕಿಗೆ ಅಮೆರಿಕ ಪ್ರಮುಖ ಗ್ರಾಹಕ. ಇಲ್ಲಿ ಗೊತ್ತಾಗ್ತಾ ಇರುವಂತಹ ವಿಚಾರ, ಭಾರತದ ಲೋಹ ಉಕ್ಕಿಗೆ ಅಮೆರಿಕಾನೇ ಪ್ರಮುಖವಾದಂಥ ಗ್ರಾಹಕ, ಅವರೇ ಹೆಚ್ಚಾಗಿ ಕೊಂಡ್ಕೊಳ್ತಾರೆ. ಇನ್ನು ಹೊಸ ಸುಂಕ ನೀತಿಯಿಂದ ಭಾರತದ ಲೋಹಕ್ಕೆ ಅತ್ಯಧಿಕ ಬೆಲೆ ಬರುತ್ತೆ. ಭಾರತದ ಉಕ್ಕಿನ ಬೆಲೆ ಹೆಚ್ಚಾಗೋದ್ರಿಂದ ಭಾರತಕ್ಕೆ ನಷ್ಟ ಆಗುತ್ತೆ. 2025ರಲ್ಲಿ ಭಾರತವು ಅಮೆರಿಕಾಗೆ 39,016 ಕೋಟಿ, 39.16 ಕೋಟಿ ಉಕ್ಕು ಕಬ್ಬಿಣ ರಫ್ತಾಗಿದೆ ಭಾರತದಿಂದ. ಅಂದ್ರೆ ಹೊಸ ನೀತಿಯಿಂದ ಭಾರತಕ್ಕೆ 39.16 ಕೋಟಿ ನಷ್ಟ ಆಗುತ್ತೆ. 2025ರಲ್ಲಿ ಭಾರತ ಅಮೆರಿಕಾಗೆ 39.16 ಕೋಟಿ ಅಂದ್ರೆ ಭಾರತಕ್ಕೆ ಲಾಭ ಆಗಿತ್ತು. ಆದರೆ ಈಗ ಈ ಹೊಸ ನೀತಿಯಿಂದ 39.16 ಕೋಟಿ ನಷ್ಟ ಆಗುತ್ತೆ ಭಾರತಕ್ಕೆ ಅನ್ನೋದು ಗೊತ್ತಾಗ್ತಾ ಇದೆ.